Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಮೂವತ್ತನೆಯ ವಯಸ್ಸಿನಿಂದ ನಲವತ್ತು ವಯಸ್ಸಿನವರೆಗೆ ಸುದೀರ್ಘಕಾಲ ರಾಜಯೋಗವನ್ನು ಪಡೆಯುತ್ತೀರಿ ಹೇಳ್ತಕ್ಕಂಥದ್ದು. ನೋಡಿ, ಎಂತಹ ಮಹಾಯೋಗ. ಯಾಕೆಂದರೆ ರವಿದಶ, ಹಾಗೆ ಚಂದ್ರದಶ ಮತ್ತು ಗುರುದಶ ಇವೆಲ್ಲ ಅದ್ಭುತವಾಗಿ ಯೋಗಗಳನ್ನು ಕೊಡ್ತಕ್ಕಂಥದ್ದು ಈ ಮೂವತ್ತು ವಯಸ್ಸಿನಿಂದ ನಲವತ್ತು ವಯಸ್ಸಿನವರೆಗೆ. ಅಂದರೆ ಇದು ಅಂತರಂಗದಲ್ಲಿ, ಅಂದರೆ ಇದರ ಮಧ್ಯಭಾಗದಲ್ಲಿ ನೀವು ಕೋಟಿಗಟ್ಟಲೆ ಹಣವನ್ನು ಸಂಪಾದನೆ ಮಾಡತಕ್ಕಂತಹ ಮಹಾಯೋಗವು ಕೂಡ ನಿಮಗೆ ಇರ್ತಕ್ಕಂಥದ್ದು. ಹಾಗಾಗಿ ಇಂತಹ ಒಂದು ಯೋಗದಲ್ಲಿ ದೈವಾನುಕೂಲ ಸಿದ್ಧಿಯಾಗಿ ಸರ್ವತೋಮುಖವಾಗಿ ಪ್ರಾರ್ಥನೆಗಾಗಿ ಯೋಗಗಳನ್ನೆಲ್ಲವನ್ನು ಕೂಡ ಕೊಡುವಂಥದ್ದು. ಹಾಗಾಗಿ ಈ ವೃಶ್ಚಿಕ ರಾಶಿಯವರಿಗೆ ಹೊಸದಾಗಿ ವಾಹನ ಯೋಗ ಮತ್ತು ವಿಪರೀತ ರಾಜಯೋಗ ಮತ್ತು ಭೂಯೋಗ, ಹಾಗೆ ಅನೇಕ ಭೋಗ ಭಾಗ್ಯಗಳನ್ನು ಅನುಭವಿಸ್ತಕ್ಕಂತಹ ಮಹಾಯೋಗ, ರಾಜಯೋಗ ಆನಂದಮಯವಾಗಿರ್ತಕ್ಕಂಥದ್ದು, ಪ್ರಶಸ್ತಿ ಪುರಸ್ಕಾರಗಳು ಲಭಿಸ್ತಕ್ಕಂಥದ್ದು, ಜನಪ್ರಿಯತೆಯನ್ನು ಗಳಿಸ್ತಕ್ಕಂಥದ್ದು, ಹಾಗೆ ಪೀಠಾಧಿಪತಿ ಯೋಗ ಹೇಳತಕ್ಕಂಥದ್ದು. ನೋಡಿ, ಒಂದು ಒಳ್ಳೆಯ ಕೆಲಸದಲ್ಲಿ ನಿರತರಾಗಿ ಅಲಂಕಾರಗಳು ಶೋಭಿತವಾಗಿರ್ತಕ್ಕಂಥ ಜನಪ್ರಿಯತೆಯನ್ನು ಗಳಿಸ್ತಕ್ಕಂಥದ್ದು, ಸಮಾಜದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥದ್ದು, ಈ ಥರದ ಒಂದಷ್ಟು ಯೋಗಗಳು ಕೂಡ ವೃಶ್ಚಿಕ ರಾಶಿಯವರಿಗೆ ಲಭಿಸ್ತಕ್ಕಂಥದ್ದು ಈ ಮಹಾ ದಶೆಯಲ್ಲಿ. ಕೆಲವೊಂದಷ್ಟು ಸಂದರ್ಭದಲ್ಲಿ ನಾರಿ ಭಾಗ್ಯ, ಪುರುಷ ಪುಣ್ಯ, ಹೆಂಡತಿಯ ಯೋಗದಿಂದಲೂ ಕೂಡ ಗಂಡನಿಗೆ ವಿಪರೀತವಾದಂತಹ ರಾಜಯೋಗ ಉಂಟಾಗತ್ತೆ. ನೆನಪಿಟ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಈ ವಿಡಿಯೋವನ್ನು ಪೂರ್ತಿ ನೋಡಿ. ಹಾಗೆ ಇಂತಹ ಒಂದು ಮಹಾಯೋಗದಲ್ಲಿ ದೈವಾನುಕೂಲ ಸಿದ್ಧಿಯಾಗಿ ವಿಪರೀತವಾಗಿರ್ತಕ್ಕಂತಹ ಒಂದು ಯೋಗದಿಂದ ಅದ್ಭುತ ಸಾಧನೆಯನ್ನೇ ಮಾಡಿ ಸಾಧನೆಯನ್ನು ಆನಂದಿಸುವಿರಿ ಹೇಳತಕ್ಕಂಥದ್ದು ಕೂಡ ಹೇಳಲ್ಪಡುತ್ತೆ. ಹಾಗೆ ಹೊಸ ಹೊಸ ಉದ್ಯೋಗಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು, ವಿದೇಶದಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು, ವಿದೇಶದಿಂದ ಹಣ ಬರ್ತಕ್ಕಂಥದ್ದು, ನಿಮ್ಮ ಮಕ್ಕಳೆಲ್ಲವೂ ಕೂಡ ವಿದೇಶದಲ್ಲಿ ಸೆಟ್ಲಾಗ್ತಕ್ಕಂಥದ್ದು, ಇಂತಹ ಯೋಗಗಳೆಲ್ಲವೂ ಕೂಡ ಕೊಡುತ್ತೆ ಈ ಮೂವತ್ತು ವರ್ಷದಿಂದ ನಲವತ್ತು ವರ್ಷದ ಅಂತರಂಗದಲ್ಲಿ.
ಹಾಗೆ ಸುಂದರವಾದಂಥ ಬದುಕು ಕೂಡ ಇರುತ್ತೆ. ನೋಡಿ, ನಂತರ ದಿನದಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಾಗತ್ತೆ, ವಿಪರೀತ ನಿಮ್ಮ ಕೈಲಿ ಹಣ ಸೇರುತ್ತೆ, ದುಡ್ಡು ಬರ್ತಾ ಇರುತ್ತೆ. ಆವಾಗ ಏನಾಗ್ತಾ ಇರುತ್ತೆ, ನಿಮಗೆ ಯಾರ್ಯಾರಿಗೆ ಬೇಕೋ ಅವರವರ ಹೆಸರಲ್ಲಿ ಬ್ಯಾಂಕ್ಗಳ ಖಾತೆಗಳನ್ನು ತೆರೆದು ಹಣ ಇಡುವಂಥದ್ದು ಅಥವಾ ಹಣದ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು. ನೀವು ಯಾರ ಜೊತೆಗೆ ಕೆಲಸ ಮಾಡ್ತಿರ್ತೀರೋ, ಯಾರ ಜೊತೆಗೆ ಹಣದ ವ್ಯವಹಾರಗಳನ್ನು ಮಾಡ್ತಿರ್ತೀರೋ ಅಂತ ಯಾರಿಗೂ ಗೊತ್ತೇ ಇರೋದಿಲ್ಲ. ಅದನ್ನೆಲ್ಲವೂ ಕೂಡ ಗೌಪ್ಯವಾಗಿ ಇಟ್ಕೋತೀರಿ. ನಂತರದಿಂದಲ್ಲಿ ಏನೋ ಒಂದು ಅನಾಹುತ ದುರಂತಗಳು ಸಂಭವಿಸುತ್ತೆ, ಅದು ಯಾರಿಗೂ ಗೊತ್ತೇ ಆಗಲ್ಲ. ಎಲ್ಲೆಲ್ಲಿ ನಿಮ್ಮ ವ್ಯವಹಾರದ ಒಂದು ಲಿಂಕ್ ಇರುತ್ತೆ, ಎಲ್ಲೆಲ್ಲಿ ವ್ಯವಹಾರ ಮಾಡ್ಕೊಳ್ತಿರ್ತೀರಿ, ಅವೆಲ್ಲವೂ ಕೂಡ ನೀವು ತುಂಬ ಗೌಪ್ಯತೆವಾಗಿ ಇರ್ತಕ್ಕಂಥ ಸ್ವಭಾವದವರಾಗಿರ್ತೀರಿ. ನಿಮ್ಮ ಆಸ್ತಿ ಕೂಡ ನೀವು ಎಲ್ಲೆಲ್ಲ ಮಾಡಿರ್ತೀರಿ ಹೇಳ್ತಕ್ಕಂಥ ನಿಮ್ಮ ಕುಟುಂಬದ ವರ್ಗದವರಿಗೆ ಗೊತ್ತಿರಲ್ಲ, ನಿಮ್ಮ ಮಕ್ಕಳಿಗೂ ಕೂಡ ಗೊತ್ತಿರೋದಿಲ್ಲ. ಇದೆಲ್ಲವೂ ಕೂಡ ಮುಂದೆ ಒಂದು ದಿನ ತುಂಬ ಕಷ್ಟದಲ್ಲಿ ಒದ್ದಾಡುವಂತಹದ್ದು, ಅಥವಾ ನಿಮ್ಮ ದಾಯಾದಿಗಳ ಜೊತೆ ನಂಬಿ ವ್ಯವಹರಿಸ್ತಕ್ಕಂಥದ್ದು, ಆಮೇಲೆ ಅವರು ನಿಮ್ಮ ಮೋಸ ಮಾಡ್ತಾರೆ. ಈ ಥರದ ಒಂದಷ್ಟು ಕೂಡ ಘಟನೆಗಳು ಸಂಭವಿಸುತ್ತೆ ನಂತರ ದಿನಮಾನದಲ್ಲಿ ಹೇಳ್ತಕ್ಕಂಥದ್ದು. ಹಾಗೆ ಕೊನೆ ಕೊನೆಗೆ ಏನಾಗುತ್ತೆ, ನಿಮ್ಮ ಬಿಸ್ನೆಸ್ ನಿಂತು ಹೋಗುತ್ತೆ, ವ್ಯಾಪಾರ ವಹಿವಾಟು ಹಣದ ವ್ಯವಹಾರ ನಿಂತು ಹೋಗುತ್ತೆ, ಯಾವುದೋ ಒಂದು ರೀತಿಯಲ್ಲಿ ಸಾಲಬಾಧೆ ಉಂಟಾಗತ್ತೆ. ನೀವು ಯಾರ್ಯಾರ ಹೆಸರಲ್ಲಿ ನೀವು ಹಣ ಇಟ್ಟಿರ್ತೀರಿ, ದುಡ್ಡನ್ನು ಕೊಟ್ಟಿರ್ತೀರಿ, ವ್ಯವಹಾರ ಮಾಡಿರ್ತೀರಿ, ಎಲ್ಲವೂ ಕೂಡ ನಿಮಗೆ ಕೈ ಎತ್ತು ಬಿಡ್ತಾರೆ, ಜೈ ಹಿಂದ್ ಕೈ ಎತ್ತು ಬಿಡ್ತಾರೆ. ಕೊಟ್ಟವ ಕೋಡಂಗಿ, ತಗೊಂಡವ ಈರಭದ್ರ, ಈ ಥರದ ಒಂದಷ್ಟು ಪರಿಸ್ಥಿತಿ ಉಂಟಾಗತ್ತೆ. ಅದಕ್ಕಾಗಿ ಕೆಲವೊಂದಷ್ಟು ಬಲಾಬಲಗಳನ್ನು ನೋಡ್ಕೊಳ್ಬೇಕು. ಹೇಗಿರುತ್ತೆ, ಯಾವ ದಶೆ ನಡೀತಾ ಇದೆ, ಇಂಥ ದಶೆಯಲ್ಲಿ ಈ ಥರದ ವ್ಯಕ್ತಿಗಳನ್ನು ನಂಬಬಹುದಾ, ಅವರ ಮೂಲಕ ಹಣದ ಆ ವ್ಯವಹಾರಗಳನ್ನು ಮಾಡಬಹುದಾ, ಹೀಗೆ ಹತ್ತಾರು ರೀತಿಯ ವಿಷಯಗಳು ನಮಗೆ ಕಾಣ್ತಾ ಇರ್ತಕ್ಕಂಥದ್ದು. ಕೊನೆಗೆ ನಿಮಗೆ ಸಾಲ ಬಾಧೆಯಲ್ಲಿ ಸಿಲುಕಿ ಒದ್ದಾಡಿ ದಿನನಿತ್ಯದ ವ್ಯವಹಾರಕ್ಕೂ ನಿಮ್ಮ ಹತ್ರ ದುಡ್ಡು ಇಲ್ಲದೇ ಇರತಕ್ಕಂಥ ಪರಿಸ್ಥಿತಿಗಳು ಉಂಟಾಗತ್ತೆ. ಮನೆಯಲ್ಲಿ ಮಡದಿ ಕಣ್ಣೀರಿನ ಒಳಹರಿವು ಹೆಚ್ಚಾಗ್ತಾ ಇರುತ್ತೆ. ಈ ಥರದ ದುಃಖದಲ್ಲಿ ಇರತಕ್ಕಂಥದ್ದು, ಮನೆಯಲ್ಲೂ ಕೂಡ ಅಡ ಇಟ್ಟಿರ್ತಕ್ಕಂಥದ್ದು, ಈ ಥರದ ನಿಮ್ಮ ಗೋಳು ಯಾರು ಕೇಳೋರೇ ಇಲ್ಲ, ಅಂತಹ ಪರಿಸ್ಥಿತಿಗಳು ಉದ್ಭವಿಸುತ್ತೆ ವೀಕ್ಷಕರೇ. ಒಟ್ಟಿನಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾಗಿ ಯೋಗ ಇದ್ದರೂ ಕೂಡ ಕೊನೆಯ ಭಾಗದಲ್ಲಿ ತುಂಬ ಕಷ್ಟದಾಯಕವಾಗಿರ್ತಕ್ಕಂಥ. ಅದಕ್ಕೆ ನಿಮ್ಮ ನಿಮ್ಮ ಜಾತಕ, ನಕ್ಷತ್ರ, ದಶಾಸಂಧಿಗಳ ಕಾಲವನ್ನು ಪರಿಶೀಲನೆ ಮಾಡ್ತಾ ಹೋದರೆ ತುಂಬ ಅದ್ಭುತವಾಯಿತು, ಯೋಗ ಚೆನ್ನಾಗಾದೀತು ಅಂತ ಹೇಳ್ತಾ ಇರ್ತೀನಿ ವೀಕ್ಷಕರೇ. ವೀಕ್ಷಕರೇ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿಕೊಡಿ. ಹಾಗೆ ನಿಮಗೆಲ್ಲರಿಗೂ ಮಂಗಳನುಂಟು ಮಾಡಲಿ, ಒಳ್ಳೆಯದಾಗಲಿ, ಶುಭವಾಗಲಿ.